Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಎಲ್ಲ ಕಾಲೋನಿಗಳಲ್ಲೂ ಮದ್ಯ ಮಾರಾಟ ರಾಜಾರೋಷವಾಗಿ ಮಾರಾಟ ಮಾಡ್ತಾರೆ. ಮತ್ತು ಸಪ್ಲೈ ಮಾಡೋದು ಬಾರ್ಗಳ ಮಾಲೀಕರೇ ಸಪ್ಲೈ ಮಾಡ್ತಾರೆ. ಇದ್ರ ಬಗ್ಗೆ ನಾವು ಸುಮಾರು ಸಾರಿ ತಮ್ಮ ಗಮನಕ್ಕೆ ತಂದಿದ್ದೀವಿ. ಮತ್ತು ಇದುವರೆಗೂ ಮಾಲೀಕರ ಲೈಸೆನ್ಸ್ ಒಂದು ರದ್ದಾಗಿಲ್ಲ. ಚಿಂತಾಮಣಿ ಸವಣೂರಲ್ಲಿರ್ತಕ್ಕಂಥ ಓಮ್ನಿ ಬಾರು, ಏನು ಬಾರ್ ಅಂಡ್ ರೆಸ್ಟೋರೆಂಟ್ ಇದುವರೆಗೂ ಒಂದು ಕೇಸ್ ಆಗಿಲ್ಲ. ಮತ್ತು ರಾತ್ರಿ ಹನ್ನೆರಡಾದರೂ ಒಂದು ಗಂಟೆ ಆದರೂ ಅಂಗಡಿಗಳು ರಾಜಾರೋಷವಾಗಿ ತೆರೆದಿರ್ತವೆ. ಇದು ಒಂದನೇದು. ಸರ್, ದಲಿತ ಕಾಲೋನಿಗಳಲ್ಲಿ ಮದ್ಯ ಜೊತೆಗೆ ಗಾಂಜಾ, ಡ್ರಗ್ಸು ವಿಪರೀತ ನಡೀತಾ ಇದೆ. ತಿರುಗಿ ಇತ್ತೀಚೆಗೆ ಚಿಂತಾಮಣಿ ತಾಲೂಕಿನ ನಗರ ಮತ್ತು ಗ್ರಾಮಾಂತರಗಳಲ್ಲಿ ನಡೆಯುತ್ತಿರುವ ಕೊಲೆಗಳು, ಕೊಲೆಯ ಪ್ರಯತ್ನಗಳು, ಕಳ್ಳತನಗಳು, I P L betting, matka ಸಂಬಂಧಿತ ವ್ಯವಹಾರ ನಡೆಸುತ್ತಿರುವವರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸುವಂತೆ ತಮ್ಮಲ್ಲಿ ದೂರು. ಮತ್ತೆ ಈಗಾಗಲೇ ವಿಜಯವರು ಹೇಳಿದರು, ಚಿಂತಾಮಣಿ ವಾಣಿಜ್ಯ ನಗರ ಆಗಿದ್ದು ಇಲ್ಲಿ ದಿನಕ್ಕೆ ಸಾವಿರಾರು ಜನ ಇಲ್ಲಿ ವಿದ್ಯಾಭ್ಯಾಸಕ್ಕೆ, ಮತ್ತು ಕೂಲಿ ಕಾರ್ಮಿಕರು ಮತ್ತು ಹಮಾಲಿಗಳು ಸುಮಾರು ದೂರ ದೂರದಿಂದ ಚಿಂತಾಮಣಿ ಸುತ್ತಮುತ್ತಲಿರ್ತಕ್ಕಂಥ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ಗಳಿಂದ ಇಲ್ಲಿ ಬರ್ತಾರೆ ಕುಡಿತಾರೆ. ಆ ಬದಿಗಳಲ್ಲಿ, ರಸ್ತೆ ಬದಿಗಳಲ್ಲಿ ವಾಹನಗಳನ್ನು ನಿಲ್ಲಿಸ್ಕೊಂಡು ಅಡ್ಡಾದಡ್ಡಿ ಹಾಕಿ ಟೂ ವೀಲರ್ಸು ಸಹಿತ ಇದನ್ನು ಮೊದಲು ಇದ್ರ ಕಡೆ ಗಮನ ಹರಿಸ್ಬೇಕು. ತಿರುಗಿ ರಾತ್ರಿ ಹೊತ್ತು ಅದು ಆಗಿದೆ. ಮತ್ತು ಇನ್ನೊಂದು ಅತ್ಯಂತ ನೋವಾಗಿರ್ತಕ್ಕಂಥ ವಿಚಾರ ಇದು, ನಾನು ಸುಮಾರು ಸಭೆಗಳಲ್ಲಿ ಸುಮಾರು ವರ್ಷಗಳಿಂದ ಹೇಳ್ತಾ ಇದ್ದೀನಿ. ನೀವು ಎ ಪಿ ಎಂ ಸಾಹೇಬಲ್ಲಿ ಅನೇಕ ಆಹಾರ ಧಾನ್ಯಗಳನ್ನು ಕಲಬೆರಕೆ ಮಾಡ್ತಕ್ಕಂಥದ್ದು, ಹ್ಞೂ ರಾಗಿ ಆಗ್ಬೋದು, ಅಕ್ಕಿ ಆಗ್ಬೋದು, ಮತ್ತು ಧನಿಯಾ ಆಗ್ಬೋದು, ಮತ್ತು ಮಿರ್ಚಿ, ಇಂಥವೆಲ್ಲ ಮಾಡ್ತಾರೆ. ರಾಜ ರೋಷದಲ್ಲಿ ಮಾಡ್ತಾರೆ. ಇದುವರೆಗೂ ಒಬ್ಬರ ಮೇಲೆ ಕೇಸಾಗಿಲ್ಲ. ಮತ್ತು ಅದು ತಿನ್ನಂಥ ನಾವು, ಹಸಿ ತಿನ್ನಂಥ ನಾವು, ನಮ್ಗೆ ಗೊತ್ತಿಲ್ಲದೆ ನಮ್ಮ ದೇಹದಲ್ಲಿರ್ತಕ್ಕಂಥ ಮೂಳೆಗಳು ಸವಿತಾ ಇರ್ತದೆ, ಕೆಮಿಕಲ್ ಮಿಕ್ಸ್ ಮಾಡೋದು. ಮತ್ತು ಇಲ್ಲಿ ಬೊಂಬ ಬಜಾರ್ ಆಗ್ಬೋದು, ಚಿಂತಾಮಣಿ ನಗರ ಸುತ್ತಮುತ್ತಲು ಇಲ್ಲಿ ಪಾರ್ಕ್ ಪಕ್ಕ ಸುಮಾರು ಚಿಂತಾಮಣಿ ಅನೇಕ ಗೋಡನ್ಗಳಲ್ಲಿ ಹಸಿ ಬಾಳೆಹಣ್ಣು ತರ್ತಾರೆ. ಒಂದು ಡ್ರಮ್ಮಲ್ಲಿ ಸ್ಕೀಮ್ ಸ್ಟೀಮ್ ಮಾಡೋದು, ಡ್ರಮ್ಮಲ್ಲಿ ನೀರು ಹಾಕಿರ್ತಾರೆ, ವಿಷಪೂರಿತ ನೀರು. ಅದರಲ್ಲಿ ಆ ಬಾಳೆಹಣ್ಣು ಹತ್ತೋದು, ಹಂಗೆ ಹಾಕೋದು, ಮತ್ತು ರಾತ್ರಿ ಹೋಗುವಾಗ ಒಂದು ದೀಪ ಅಂಟಿಸೋದು, ಬರೋದು, ಬೆಳಗ್ಗೆ ಅಷ್ಟರಲ್ಲಿ ಹಣ್ಣಾಗಿರ್ತದೆ. ಇದು ಎಲ್ಲ ಮಕ್ಕಳು, ಇದರಲ್ಲಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಎಲ್ಲ ಜನಾಂಗದ ಮಕ್ಕಳು ಹಬ್ಬಗಳಂತೂ ಅವ್ರಿಗೂ ಸುಗ್ಗಿ. ಯಾಕಂದ್ರೆ ಹಸಿದೆ ನಾವು ಪೂಜೆನ ಪುನಸ್ಕಾರ ಮಾಡಬೇಕಲ್ಲ, ದೇವ್ರ ಭಕ್ತಿ ಜಾಸ್ತಿ ದೇಶದಲ್ಲಿ ನಮಗೆ. ಅದಕ್ಕೆ ಹಸಿದೆ ತಗೊಂಡು ಹೋಗ್ತೀವಿ, ಮತ್ತು ಅದನ್ನೇ ನಾವು ತಿಂತೀವಿ. ಅದು ಗಟ್ಟಿ ಇರ್ತದೆ, ಅದು ತಿನ್ನೋಕ್ಕಾಗಲ್ಲ. ಆದರೂ ಬಲವಂತವಾಗಿ ದೇವರಲ್ವಾ, ದೇವರಿಂದ ಮತ್ತೆ ಎಲ್ಲಾದ್ರು ಶಾಪ ಗೀಪ ಬರ್ಬೋದು ಅಂತೇಳಿ ಅದು ನುಂಗುಬಿಡ್ತೀವಿ. ನುಂಗೋಕ್ಕೂ ಆಗಲ್ಲ, ಮತ್ತೆ ನೀರು ಕುಡಿದು ನುಂಗ್ತೀವಿ. ಮಗು ಬೇಡ ಅಂದ್ರೂ ತಿನ್ನಿಸ್ತೀವಿ. ಇದು ಇದು ಭಾರಿ ಅನ್ಯಾಯ ಸರ್. ಇದು ಇದೊಂದು ಎಲ್ಲ ಕಡೆ.
ಸೂಕ್ತ ಎಚ್ಚರಿಕೆಯನ್ನು ಕೊಡಬೇಕು. ಇದರಿಂದ ತುಂಬಾ ಕಿರಿಕಿರಿ ಆಗ್ತಾ ಇದೆ ಕೆ ಎಸ್ ಆರ್ ಟಿ C. ಮತ್ತೆ ಖಾಸಗಿ ಬಸ್ಸುಗಳು ಮತ್ತು ಇದೇನಿದೆ ಚೇಳೂರು ಸರ್ಕಲ್ ಅಲ್ಲಿ ಸ್ಟ್ಯಾಂಡ್ ಮಾಡಿದ್ದಾರೆ. ಅಲ್ಲಿ ಮುಂದೆ ಟರ್ಮಿನಲ್ ಅಂತ ಮಾಡಿದ್ದಾರೆ, ಅದು ಆಲದ ಮರ ಇದೆ ಅಲ್ಲಿ. ಅಲ್ಲಿಗೆ ಅವರು ಸ್ಟಾರ್ಟಿಂಗ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಬೇಕು. ಅವರು ಸಹ ಎಚ್ಚರಿಕೆ ಕೊಡಬೇಕು. ಯಾಕಂದ್ರೆ ಅದು ಸರ್ಕಲ್ ಚಿಕ್ಕದಾಗಿರೋದ್ರಿಂದ, ಅಲ್ಲಿ ಸಿಗ್ನಲ್ ಇರೋದ್ರಿಂದ ಸಿಗ್ನಲ್ ಬಿದ್ದರು ಅಲ್ಲಿ ನಿಲ್ಲಿಸ್ತಾರೆ. ಹಾಗಾಗಿ ಅವ್ರನ್ನ ಮುಂದೆ ನಿಲ್ಲಿಸೋದಕ್ಕೆ ಅದು ವ್ಯವಸ್ಥೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಏನು ಈ ಎಲ್ಲಾ ವಿಚಾರಗಳು ಮತ್ತೆ ಈ ಮದ್ಯ ಮಾರಾಟ ಮಾಡ್ತಕ್ಕಂಥದ್ದು ನಾವು ಹಿಂದೆ ಎಲ್ಲಾ ಸಭೆಗಳಲ್ಲೂ ಹೇಳಿದ್ವಿ. ಆ ಮದ್ಯ ಮಾರಾಟ ಇದರಲ್ಲಿ ಏನು ಎಕ್ಸೈಸ್ ಆಕ್ಟ್ ತರ್ಟಿ ಫೋರ್ ಅನ್ನ ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿದ್ದೀವಿ. ಹಿಂದೆ ಸಭೆಯಲ್ಲಿ ಇದ್ದೇ ಇದ್ದಂತ ಉಪ ವಿಭಾಗಾಧಿಕಾರಿಗಳು ಅದರ ಬಗ್ಗೆ ಒಂದು ಸ್ಪಷ್ಟ ಆಶ್ವಾಸನೆ ಕೊಟ್ಟರು. ನೂರ ಇಪ್ಪತ್ನಾಲ್ಕು ಕೇಸ್ ಹಾಕಿದೀವಿ ಅಂತ, ಅದಕ್ಕೆ ದಾಖಲೆ ನೀಡಿಲ್ಲ.
ಆದ್ರೆ ಆ ಮದ್ಯ ಮಾರಾಟ ಕಾಲೋನಿಗಳಿಗೆ ಯಥೇಚ್ಛವಾಗಿ ಹೋಗ್ತಾ ಇದೆ. ಏನು ಇಡೀ ತಾಲೂಕಲ್ಲಿ ನಾನೂರು ಹಳ್ಳಿ ಇರ್ತಕ್ಕಂಥ ಈ ದೊಡ್ಡ ತಾಲೂಕಲ್ಲಿ ಪ್ರತಿ ಹಳ್ಳಿಗೂ ಬಾರಿಂದಾನೇ ಸಪ್ಲೈ ಆಗ್ತಾ ಇದೆ. ಆದ್ರೆ ಅವ್ರು ಈಗ ಹಳ್ಳಿಯವ್ರು ಬಂದು ತಗೊಂಡು ಹೋಗೋದಿಲ್ಲ, ಬಾರು ಮಾಲೀಕರೇ ಆ ಹಳ್ಳಿಗೆ ಸಪ್ಲೈ ಮಾಡ್ತಾರೆ. ಅದು ಯಥೇಚ್ಛವಾಗಿ ದಲಿತ ಕಾಲೋನಿಗಳಲ್ಲಿ, ಬೇರೆ ಕೆರೆಗಳಲ್ಲಿ ಮಾರೋದೇ ಇಲ್ಲ. ದಲಿತರ ಕಾಲೋನಿಯಲ್ಲಿ ಮಾರಬೇಕು, ಆ ಅದನ್ನ ಅವ್ರ ಮೇಲೆ ಕೇಸುಗಳಾಕಬೇಕು, ಕೇಸುಗಳಾಕಿ ಅವ್ರ ಮೇಲೆ ಇದು ಮಾಡ್ಬೇಕಂತ ಉದ್ದೇಶಕ್ಕೆ ಮಾಡ್ತಾರೆ. ಹಾಗಾಗಿ ನಾವು ಮನವಿ ಮಾಡೋದೇನಂದ್ರೆ, ಆ ಮದ್ಯ ಮಾರಾಟ ಮಾ ಅಂಗಡಿ ಮಾಲೀಕರು ಏನಿದ್ದಾರೆ ಅವ್ರ ಮೇಲೆ ತಾವು ಎಂತ ಎಕ್ಸೈಸ್ ಆಕ್ಟ್ ಇರ್ಬೋದು ಅಥವಾ ಪೊಲೀಸ್ ಆಕ್ಟನ್ನ ಇಂಪ್ಲಿಮೆಂಟೇಷನ್ ಮಾಡಿ ಅವ್ರು ಪನಿಷ್ಮೆಂಟ್ ಆಗೋ ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕಂತ ಹೇಳ್ತೀವಿ. ಇನ್ನೂ ಅನೇಕ ಸಮಸ್ಯೆಗಳ ಬಗ್ಗೆ ನಾವು ಬೇರೆ ಸಭೆ ಇರೋದ್ರಿಂದ ಅಲ್ಲೂ ಭಾಗವಹಿಸಬೇಕಾಗಿರೋದ್ರಿಂದ ನಾವೆಲ್ಲ ಲಿಖಿತ ರೂಪದಲ್ಲಿ ಕೊಟ್ಟಿದ್ದೀವಿ. ಆ ಎಲ್ಲ ಸಮಸ್ಯೆಗಳನ್ನ
ಪೊಲೀಸ್ ಠಾಣೆಯಿಂದ ಎಸ್ ಸಿ ಎಸ್ ಟಿ ಕುಂದುಕೊರತೆಗಳ ಸಭೆಗೆ ಇವತ್ತರೆಗೂ ಯಾವುದೇ ಇನ್ಫಾರ್ಮೇಶನ್ ಸಿಕ್ಕಿಲ್ಲ, ಬಂದಿಲ್ಲ. ದಯವಿಟ್ಟು, ಯಾಕಂದ್ರೆ ಅಲ್ಲಿ ಹಲವಾರು ಸಮಸ್ಯೆಗಳಿದೆ, ಅದನ್ನ ತಾವು ಗಮನಕ್ಕೆ ತಗೋಬೇಕಾಗ್ತದೆ.
ಸ್ಟೇಷನ್ ಮೀಟಿಂಗ್ ಕರಿತಾ ಇಲ್ಲ.
ಹೌದು, ಅಲ್ಲಿ ಅಲ್ಲ, ನಮ್ಗೆ ಇನ್ಫಾರ್ಮೇಶನ್ ಬಂದಿಲ್ಲ ಅಲ್ಲಿ ನಡೆದಿರುವಂತದ್ದು. ಕಟ್ ಹಾ ಗೊತ್ತಿಲ್ಲ.
ನಾವ್ ಹೇಳ್ತಾ ಇದ್ದೀವಿ, ಟೌನ್ ಇದ್ದೀರಾ, ಅವ್ರು ಗೊತ್ತಾಗಿಲ್ಲ, ಟೌನ್.
ಇಲ್ಲ ಇಲ್ಲ, ಎರಡು ಇರ್ತೀವಿ ಸರ್, ಇಲ್ಲೂ ಇರ್ತೀವಿ, ಮನೆಯಲ್ಲಿ ಇರ್ತದೆ, ಅಲ್ಲಿ ಪಂಚಾಯತಲ್ಲಿ ಇರ್ತೀವಿ, ಅಲ್ಲಿ ಹೋಗ್ಬೇಕಾಗ್ತದೆ ಆಗ್ತದೆ. ಬಹಳಷ್ಟು ನಮ್ಮ ಸಮಸ್ಯೆಗಳು ನಮ್ಗೆ ಹಳ್ಳಿಯಿಂದಾನೆ ಅಲ್ಲಿಂದಾನೆ ನಾವು ಪರಿಹಾರ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಸರ್, ಇದು ಒಂದು ಅಲ್ಲೊಂದು ಫೋರ್ಜರಿ ಡಾಕ್ಯುಮೆಂಟ್ಸ್ ನ ರೆಡಿ ಮಾಡುವಂತ ಒಂದು ನಡೀತಾ ಇದೆ ಪಂಚಾಯತಿಗೆ ಸಂಬಂಧಪಟ್ಟಂಗೆ. ಅದನ್ನ ಆಲ್ರೆಡಿ ನಾವು ಇಒ ಗಮನಕ್ಕೆ ಕೂಡ ತಗೊಂಬಂದ್ವಿ. ಅದ್ರ ಆ ಒಂದು ಇದ್ರ ಮೇಲೆ ಕೇಸ್ ಕೂಡ ಆಗಿದೆ, ಕಂಚಲಹಳ್ಳಿ ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ಕೂಡ ಆಗಿದೆ. ಫೇಕ್ ಡಾಕ್ಯುಮೆಂಟ್ಸ್ ರೆಡಿ ಮಾಡುವಂಥದ್ದು ಇದೆ, ನಿಮ್ಗೆ ತಿಳಿಸ್ತೀವಿ. ಕೋಲ್ಪರ್ತಿ ಪಂಚಾಯತಿಯಲ್ಲಿ ಪಾಪದಿಮ್ಮನಹಳ್ಳಿ ಗ್ರಾಮದಲ್ಲಿ ಮತ್ತೆ ಆ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಹಲವಾರು ಫೇಕ್ ಡಾಕ್ಯುಮೆಂಟ್ಸ್ ನ ಒಬ್ಬ ವ್ಯಕ್ತಿಯಲ್ಲಿ ಇದ್ದಂತ ಹಳೆ ಏನು ಅಲ್ಲಿದ್ದಂತ ಹಳೆ ಸೆಕ್ರೆಟರಿ ಏನಿದ್ದಾರೆ, ರಿಟೈರ್ಡ್ ಸೆಕ್ರೆಟರಿ, ಅವರು ಫೇಕ್ ಡಾಕ್ಯುಮೆಂಟ್ಸ್ ನ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಯಾರಿಗೆ ಎಷ್ಟು ಬೇಕೋ ಅಷ್ಟು ಬರ್ದ್ಬಿಟ್ಟು ಕೊಡೋದು. ಅದ್ರ ಮೇಲೆ ಹೆಚ್ಚು ಗಲಾಟೆಗಳು ನಡೀತಾ ಇದೆ. ನಂದು ಇಪ್ಪತ್ತಿದ್ರೆ ಅವ್ರು ಬೇಕಾದ್ರೆ ಅರವತ್ತು ಬರ್ಬಿಟ್ಟು ಕೊಟ್ಟಿರ್ತಾರೆ. ಅದಕ್ಕೆ ಯಾವುದೇ ವ್ಯಾಲಿಡ್ ಇರಲ್ಲ. ಪಂಚಾಯತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದಾಖಲೆ ಇರಲ್ಲ. ಇವರು ಫೇಕ್ ಡಾಕ್ಯುಮೆಂಟ್ ರೆಡಿ ಮಾಡಿಬಿಟ್ಟು ಯಾವುದೋ ಒಂದು ಹಳೆ ಸೈನ್ ಹಾಕ್ಬಿಟ್ಟು ಕಳಿಸ್ಬಿಡ್ತಾರೆ. ಸೊ ಈ ಇದು ಈ ಇಶ್ಯೂಗಳಿಂದ ಸುಮಾರು ಇಲ್ಲಿವರೆಗೂ ಸುಮಾರು ಒಂದು ಹತ್ತು ಕೇಸ್ಗಳು ಅದ್ರ ಮೇಲೆ ನಡೆದಿದೆ. ಅದನ್ನ ನಾವು ಇಒ ಗಮನಕ್ಕೂ ತಗೊಂಬಂದು ಹೇಳಿದ್ವಿ, ಅವ್ರು ಕೂಡ ಕೊಟ್ಟಿದ್ವಿ. ಇಲ್ಲಿನ ಪಂಚಾಯತ್ ಸಂಬಂಧಪಟ್ಟ ಖಂಡಿತ ಕೊಡ್ತೀವಿ ಸರ್. ಮತ್ತೆ ನಮ್ಮ ಪಂಚಾಯತಿ ಕಡೆಯಿಂದನೂ ಅದನ್ನ ಕಂಪ್ಲೇಂಟ್ ಮಾಡಿದ್ವಿ. ಬಟ್ ಇವತ್ತರೆಗೂ ಆ ಒಂದು ಇದನ್ನ
ನಾವೆಲ್ಲೋ ಇರ್ತೀವಿ, ಇವಾಗ ಘಟನೆ ನಡೀತಾ ಇರುತ್ತೆ, ನಮಗೆ ಫೋನ್ ಮಾಡಿ ಸರ್, ನಮಗೆ ಫೋನ್ ಮಾಡಿ ಸರ್, ನಾವೇ ಇಮಿಡಿಯೇಟ್ ಅವ್ರಿಗೆ ಇನ್ಫಾರ್ಮೇಶನ್ ಹೋಗಿ ನೋಡ್ರಿ ಅಂತ ಹೇಳ್ತೀವಿ. ಆದ್ರೆ ಅವ್ರು ಸ್ಪಂದಿಸಿಲ್ಲ.
ಈಗ ಮುಂಚೆ ಏನಾಗಿದೆ
ಇದರಲ್ಲಿ ನಿಮ್ಮ ಠಾಣಾ ಇದರಲ್ಲಿ ಎಸ್ ಪಿ ಅವ್ರದ್ದು ಸ್ವಲ್ಪ ಪಾತ್ರ ಇದೆ.
ಆಯ್ತು, ಈಗ ಈಗ ಸ- ಗಾಂಜಾ ವಿಚಾರವಾಗಿ ನಮ್ಮ ಸ್ಟೇಟ್, ನಾನು ಈಗ ಟೆಂಪ್ರರಿ ರೂರಲ್ ಇದ್ರು ಡಿಸ್ಟ್ರಿಕ್ಟ್ ಪೂರ್ತಿ ನಮ್ಮದೇ ಗಾಂಜಾ ವಿಚಾರವಾಗಿ ರೇಡ್ ಎಲ್ಲ ಪವರ್ಸ್ ಇದೆ. ಎನಿ ಟೈಮ್ ನೀವು ನಮ್ಗೆ ಫೋನ್ ಮಾಡಿ ಇನ್ಫಾರ್ಮೇಶನ್ ಕೊಡಿ. ನೀವು ಕೊಡೋ ಇನ್ಫಾರ್ಮೇಶನ್ ಯಾವುದೇ ಕಾರಣಕ್ಕೂ ನಾವು ಲೀಕ್ ಮಾಡೋದಿಲ್ಲ.
ತರಕಾರಿಗಳು ತೊಂದರೆ ಆಗೋದು, ಮತ್ತೆ ಶಾಲಾ ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ತೊಂದರೆ ಆಗ್ತಕ್ಕಂಥ ಇಂಥ ಅನೇಕ ಒಂದು ಇದರಿಂದ ಕಾಣಿಸ್ತಾ ಇದೆ. ಆದ್ರಿಂದ ಇಲ್ಲಿ ಏನು ಟ್ರಾಫಿಕ್ ಠಾಣೆ ಇಲ್ಲದೆ ಇರೋದ್ರಿಂದ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ತಕ್ಕಂಥ ಪೊಲೀಸರು ನಿಭಾಯಿಸೋಕ್ಕಾಗಲ್ಲ. ಹಾಗಾಗಿ ಆ ಟ್ರಾಫಿಕ್ ಠಾಣೆನ ಕೂಡಲೇ ಮಂಜೂರು ಮಾಡಿಸೋದಕ್ಕೆ ಕ್ರಮ ವಹಿಸಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಅಧ್ಯಕ್ಷರ ಮನವಿ ಮಾಡ್ತೀನಿ. ಯಾಕಂತ ಹೇಳಿದ್ರೆ, ಇವಾಗ ಏನು I M V ಕೇಸುಗಳನ್ನ ತಾವು ಯಾವುದೋ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಹಾಕ್ತೀರಾ, ಮತ್ತೆ ಎಲ್ಲೋ ಒಂದು ಕಡೆ ಹೈವೇಗಳಲ್ಲಿ ನಿಂತ್ಕೊಂಡು ಹಾಕ್ತೀರಾ. ಆದ್ರೆ ಆ ಸಿಗ್ನಲ್ಸ್ ಅನ್ನ ಆ ಸಿಗ್ನಲ್ ಅಲ್ಲೇ ಟ್ರಿಪಲ್ ರೈಡಿಂಗು ಬರ್ತಾರೆ, ಸಿಗ್ನಲ್ ಜಂಪು ಮಾಡ್ತಾರೆ, ಮತ್ತೆ ಇನ್ನ ಸಿಗ್ನಲ್ ಬಿದ್ದಿರೋದಿಲ್ಲ, ಹೋಗಿ ಅಡ್ಡಾದಿಡ್ಡಿ ನಿಲ್ಲಿಸ್ತಾರೆ. ಆ ಚೇಳೂರು ಸರ್ಕಲ್ ಅಲ್ಲಂತೂ ಸಿಗ್ನಲ್ ಬಿದ್ದಿದ್ರು ಖಾಸಗಿ ಬಸ್ಸುಗಳು ಅಡ್ಡ ನಿಲ್ಲಿಸ್ತಾರೆ. ಆ ನಿಲ್ಲಿಸಿದಂತ ಸಂದರ್ಭದಲ್ಲಿ ಸಿಗ್ನಲ್ ಬಿದ್ರು ಹಿಂದೆ ಹೋಗಿ ನಿಂತ್ಕೊಂಡಿರ್ಬೇಕು. ಇದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದನ್ನ ಗಮನಿಸಬೇಕು. ಏನು ಅದೇ ರೀತಿ K S R T C ಬಸ್ಸುಗಳು, ಅವ್ರಿಗಂತೂ ನೀವು ನೋಟಿಸ್ ಮಾಡಲೇಬೇಕು. ಈ ಸಭಾ ಮುಖಾಂತರ ನಾನು ಹೇಳ್ತೀನಿ, ಅವನಿಗಂತೂ ಆ ಚಾಲಕರಿಗೆ, K S R T C ಚಾಲಕರಿಗೆ ಅವ್ರಿಗೆ ಭಯಭಕ್ತಿ ಅನ್ನೋದೇ ಇಲ್ಲ. ಬರ್ತಾರೆ, ಎಲ್ಲಿ ವಿಸಿಲ್ ನೋಡಿದ್ರೆ ಅಲ್ಲಿ ಅಡ್ಡದ ರೋಡಲ್ಲೇ ನಿಲ್ಲಿಸ್ತಾರೆ. ರೋಡಲ್ಲೇ ನಿಲ್ಲಿಸ್ಬಿಟ್ಟು ಅಲ್ಲಿ ಇಳಿದು ಮತ್ತೆ ಅಲ್ಲಿ ಹತ್ತಿಸ್ಕೊಳ್ತಕ್ಕಂಥ ಈ ಪ್ರಕ್ರಿಯೆ ನಡೆದ ಮೇಲೆ ಅಲ್ಲಿ ಹೋಗಿ ಹಿಂದೆ ಬಂದಾಗ ಕಾಯ್ಬೇಕು.
ಈಗ ಎ ಬಿ ವಿ ಪಿ ಬೇರೆ ಬೇರೆ ಅವ್ರು ಹೋಗಿ ಅಲ್ಲಿ ಮಕ್ಕಳನ್ನ ತಪ್ಪು ದಾರಿಗೆ ಎಳಿತಕ್ಕಂಥದ್ದು ಸುಮಾರು ನಡೀತಾ ಇದೆ. ಕಾಲೇಜ್ ಹಾಸ್ಟೆಲಲ್ಲಿ ನಾವು ಬಿಟ್ಟಿವಿ, ಅವ್ರು ಹೋದ್ರು. ಇದು ಜಾಸ್ತಿ ಆಗ್ತಾ ಇದೆ. ಮತ್ತೆ ಇದರಲ್ಲಿ ಹೆಣ್ಣುಮಕ್ಕಳು ಸಹ, ಅವರು ಹೆಣ್ಮಕ್ಳು ಸಹಿತ ವಿದ್ಯಾರ್ಥಿ ನಿಲಯಗಳಲ್ಲಿ ಇದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತೆ ಇನ್ನೊಂದು, ಈ ಆಟೋಗಳಲ್ಲಿ ಬೆಳಗಿನ ಜಾವ ಖಾಸಗಿ ಶಾಲೆಗಳಿಗೆ ಮಕ್ಕಳು ಕರ್ಕೊಂಡು ಹೋಗ್ತಾರೆ, ಶಾಲೆಗೆ ಬಿಡ್ತಾರೆ. ಮತ್ತೆ ಒಂದಕ್ಕೂ ಪರವಾನಗಿ ಇರಲ್ಲ. ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಮಕ್ಕಳ ಪರಿಸ್ಥಿತಿ ಏನು? ಆವಾಗ ನಾವು ನೋವು ಪಡೋ ಬದಲು ಈಗಲೇ ಎಚ್ಚರಿಕೆ ವಹಿಸಿ, ಕನಿಷ್ಠ ಲೈಸೆನ್ಸ್ ಇರಲ್ಲ, ಡಿ ಎಲ್ ಇರಲ್ಲ, ಈ ಥರ ಆಟೋಗಳು ಈಗ ಸುಮಾರು ಇದ್ದಾವೆ. ದಯವಿಟ್ಟು ಅದರಲ್ಲೇ ಆ ಮಕ್ಕಳು ಕೂತ್ಕೊಂಡ್ರೆ ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ತಂದೆ ತಾಯಿಗಳು ಪಾಡೇನು, ಆ ಮಕ್ಕಳ ಪರಿಸ್ಥಿತಿ ಏನು? ಈ ಥರ ವಾತಾವರಣ ಇದೆ. ದಯವಿಟ್ಟು ಇದಕ್ಕೆ ಕಡಿವಾಣ ಆಗಬೇಕು. ಮತ್ತೆ ಇಷ್ಟೇಳಿ ಈ ನಾಲ್ಕಾರು ವಿಷಯಗಳ ಬಗ್ಗೆ.
ಅದರಲ್ಲಿ ಏನಂತ ಹೇಳಿದ್ರೆ, ಏನು ನಾವು ಮಲ ವಿಸರ್ಜನೆ ಮಾಡ್ತೀವಿ, ಅದು ಫೀಕಲ್ ಕಂಟೆಂಟ್ ಅಂತ ಏನ್ ಹೇಳ್ತೀವಿ, ಇಂಥದ್ದೆಲ್ಲ ಮಿಕ್ಸ್ ಆಗಿ ಆ ಊಟದಲ್ಲಿ ಬೆರೆಸಿ ಆ ಮಕ್ಕಳಿಗೆ ಬಡಿಸಿದ್ದಾರೆ ಇಡ್ಲಿ ಸಾಂಬಾರಲ್ಲಿ. ಇಂಥ ಹೇಯ ಕೃತ್ಯ ಬೇರೆ ಯಾವುದೂ ಇರಲ್ಲ. ಅಂತ ತಪ್ಪಿತಸ್ಥರ ಮೇಲೆ ಇದುವರೆಗೂ ಕ್ರಮ ಜರುಗಿಸಿಲ್ಲ ಅಂದ್ರೆ ನೀವು ಪೊಲೀಸ್ ಇಲಾಖೆಯವರು, ಅದು ತಮ್ಮ ಗಮನಕ್ಕೂ ಇದೆ, ನೀವು ಅದನ್ನು ಸುಮೋಟ ತಗೊಂಡು ನೀವಾದ್ರೂ ಕೇಸ್ ಮಾಡ್ಬೇಕಾಯ್ತು ತಪ್ಪಿತಸ್ಥರ ವಿರುದ್ಧ. ಅಲ್ಲಿ ಶಾಂತಮ್ಮ ಮತ್ತೆ ಜಯರಾಮ್ ಸಿಂಗು ಇಬ್ಬರು ಉದ್ದೇಶಪೂರ್ವಕವಾಗಿ ಅಲ್ಲಿರ್ತಕ್ಕಂಥ ಮೇಲ್ವಿಚಾರಕರನ್ನ ತೇಜೋವಧೆ ಮಾಡೋ ಕಾರಣದಿಂದ ಅವ್ರು ಬೇಕಂತ ಬೆರಕೆ ಮಾಡಿ ಮಾಡಿರ್ತಕ್ಕಂಥ ಕೃತ್ಯ. ಅದ್ರ ಬಗ್ಗೆ ತನಿಖೆ ನಡೆಸಿ ನೀವು ಸುಮೋಟ ಆದ್ರೂ ಬೇಕು ತಗೊಂಡು ಕೇಸ್ ದಾಖಲು ಮಾಡಬೇಕು, ಇಲ್ಲ ಸಮಾಜ ಕಲ್ಯಾಣ ಅಧಿಕಾರಿಗಳ ಮೇಲೆ ಒತ್ತಡ ಆದ್ರೂ ಹೇರಿ ಅದು ಕೇಸ್ ದಾಖಲು ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಗೆ ಮನವಿ ಮಾಡ್ತಾ, ಏನು ನಾವು ಲಿಖಿತ ರೂಪದಲ್ಲಿ ಕೊಡ್ತಕ್ಕಂಥ ಇದರಲ್ಲಿ ಎಲ್ಲ ವಿಚಾರಗಳಿದೆ, ಅದನ್ನು ದಯವಿಟ್ಟು ತಾವು ಪರಿಗಣಿಸಿ ಹಿಂದಿನ ಸಭೆಯಲ್ಲಿ ನಮಗೆ ಕ್ರಮ ವಹಿಸೋದ್ರ ಬಗ್ಗೆ ಮಾಹಿತಿ ನೀಡಬೇಕಂತ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಶ್ರೀರಾಮ್.
ಹದಗೆಟ್ಟಿದೆ, ತುಂಬ ದುಸ್ಥಿತಿಯಲ್ಲಿದೆ. ಇದರ ವಿಚಾರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಗೃಹ ಮಂತ್ರಿಗಳಿಗೆ, ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತು ಹಿಂದುಳಿದ ವರ್ಗಗಳ ಸಚಿವರಿಗೆ ಎಲ್ಲರಿಗೂ ಕೂಡ ಒಂದು ದೂರನ್ನು ಬರೆದಿದ್ದೆ. ಗೃಹ ಮಂತ್ರಿಗಳಿಂದ ತಮಗೂ ಕೂಡ ಒಂದು ಲೆಟರ್ ಬಂದೈತೆ, ಇದ್ರ ಬಗ್ಗೆ ಸರಿಯಾದ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ನಮಗೆ ಕಳಿಸ್ಕೊಡಿ ಅಂತೇಳಿ ಬಂದೈತೆ ಇಲ್ವಾ ಸರ್? ಬಂದು ಒಂದು ತಿಂಗಳಾಗಿದೆ. ಈ ಬಗ್ಗೆ ತಾವೇನು ಕ್ರಮ ಕೈಗೊಂಡಿದ್ದೀರಿ ಅನ್ನೋದ್ರ ಬಗ್ಗೆ ಸಭೆಗೆ ದಯವಿಟ್ಟು ತಿಳಿಸಿ. ಎಲ್ಲರೂ ಎಸ್ ಸಿ ಎಸ್ ಟಿ ಜನನೇ ಇಲ್ಲಿರೋದು, ಹಾಸ್ಟೆಲ್ಗಳು ಕೂಡ ಎಸ್ ಸಿ ಎಸ್ ಟಿ ಹಿಂದುಳಿದವ್ರವೇ ಇರೋದು. ಅವ್ರ ಬಗ್ಗೆ ಏನು ಕಾಳಜಿ ವಹಿಸಿದ್ದೀರಿ ಅನ್ನೋದ್ರ ಬಗ್ಗೆ ದಯವಿಟ್ಟು ತಿಳಿಸಿ.
ಇದುವರೆಗೂ ನಮಗೆ ಯಾವುದೇ ಅದನ್ನು ಸಹ.